ಹಿಂಗ್ಯಾಕ್ ಕೇಳಾಕತ್ತಿದೆ? ನಸ್ಕಿನಾಗ ಚಿತ್ತಿ ಮೇಲೆ ನಾಯಿ ಎತ್ತಂಗ.
ಕರಿ ಚಾ ಕುಡಿತೀರೇನ್ರಿ?
ಇಲ್ರಿ, ನಾವೆಲ್ಲ ಬೆಳ್ಳನ್ ಚಾನೆ ಕುಡಿಯೋದ್ರಿ, ಹಾಲಿದ್ದ ಚಾನೆ ಇಷ್ಟ ನಮಗ.
ಏಪ್ಪ,
ಹೇಳೇವ.
ನನ್ನ ಗಂಡ ನನಗೇನು ಹೊಡಿತಾನ ಅಪ್ಪ?
ತಾಳ್ಕೋಬೇಕ್ರಾದವ, ತಾಳ್ಕೋಬೇಕು. ಮಾಡ್ಕೊಂಡು ಗಂಡ ಹೊಡಿತಾನಂತ ತಾಳ್ಕೋಬೇಕು.
ಅಲ್ಲಪ್ಪ, ಎಷ್ಟಂತ ತಾಳ್ಬೇಕಪ್ಪ? ಮಾಡ್ಕೊಂಡ್ ಗಂಡ ಅದನಂತ ಹೇಳಿ ಒಂದ್ಸಲ ತಾಳ್ಕೊಂಡೆ, ಎರಡ್ ಸಲ ತಾಳ್ಕೊಂಡೆ. ಅಲ್ಲ, ಮನ್ಯಾಗ ಹೇಳೋರು ಕೇಳೋರು ಯಾರು ಇಲ್ಲ. ಅದಕ್ಕ ಸೀದಾ ಕುಡ್ದು ಮನೆಗ್ ಬರ್ತಾನ. ಬಂದಾನ ಮೂಲಾಗಿನ ಕೊಳವೆ ತಗೊಂಡು ಎತ್ತತಾನ ಹೊಡಿತಾನ, ಎತ್ತತಾನ ಹೊಡಿತಾನ. ಅವನ ಹೊಡ್ತಕ್ ನಾ ತಾಳಂಗಿಲ್ಲ ಅಪ್ಪ, ತಾಳಂಗಿಲ್ಲ.
ಎಲ್ಲಿ ಹೋಗವ? ತಾಳ್ಕೋಬೇಕ್ರಾದವ, ತಾಳ್ಕೋಬೇಕು. ನಿನ್ನ ಗಂಡ ನಿಂಗ್ ಹೊಡಿತಾನಂತ ತಾಳ್ಕೋಬೇಕು. ಬ್ಯಾರೆ ಯಾವಾರ ಹೊಡೆದಿದಂದ್ರ ಕೇಳ್ತಿದ್ಯಾ, ಯಾಕ್ ಹೊಡೆದ್ಲೇ ಮಗನ ಅಂತ. ಅವನಿ ಹಿಂಗಡ್ದು ಶೂಟೆ ಮಾಡ್ಬಿಡ್ತಿದ್ಯಾ. ನಿನ್ನ ಗಂಡೇನು ನಿಂಗ ಸುಮ್ ಸುಮ್ನೆ ಹೊಡ್ಯಾವಲ್ಲ. ನೀ ಏನಾರ ತಪ್ಪು ಮಾಡಿರ್ತ, ಅದಕ್ಕ ನಿನ್ನ ಗಂಡ ನಿಂಗ್ ಹೊಡ್ಯಾಕತ್ತಾನಂತೀನಿ.
ಇಲ್ಲ ಅಪ್ಪ, ನಾ ಏನು ತಪ್ಪು ಮಾಡಿಲ್ಲ ಅಪ್ಪ. ಇವತ್ ಮುಂಜಾನೆ ಡ್ಯೂಟಿಗೆ ಹೋಗ್ಬೇಕಾಗೈತಿ, ಜಲ್ದಿ ಅಡ್ಗೆ ಮಾಡು ಅಂತ ಹೇಳ್ದ.
ಹಾ, ಮಾಡ್ಬೇಕು.
ಹಾಳಾದಿ ಮುನ್ಸಿಪಾಲ್ಟಿ ನಳ ದಿನಾ 8 ಗಂಟೆಗೆ ಬಿಡ್ತಿದ್ರ, ಇವತ್ತ 9 ಗಂಟೆಗೆ ಬಿಟ್ರು.
ಹಾ ಹಾ
ಪಾಳದ ಮೇಲೆ ನನ್ ಕೊಡ ಬರಕ 10 ಗಂಟೆ ಆಯ್ತು.
ಹಾ,
ನೀರ ಸಿಕ್ಕೋ ಅವು ಇಲ್ಲ.
ಯಾಕೆ ಸಿಗ್ಲಿಲ್ಲ?
ಯಾಕಂದ್ರ ನಂಗೆ ಗೊತ್ತಯಪ್ಪ. ಅಲ್ಲ, ಮೊದ್ಲೇ ಮುನ್ಸಿಪಾಲ್ಟಿ ನಳ ಜೋರ್ ಬರ್ತಾವು, ಬುಷ್ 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 ಅಂತ.
ನೋಡ್ರದವ. ಹಾ
ಇನ್ನು ನನ್ನ ಅರ್ಧ ಕೊಡ ತುಂಬಿರ್ಲ, ಆಗ್ಲೇ ತಟ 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 ಅಂತ ಹನಿ ಹನಿ ಉದ್ರಾಕ್ ಚಾಲು ಮಾಡ್ತಾವು.
ಹಾ,
ಅಲ್ಲ, ಹನಿ ಹನಿ ಬಿದ್ದ ನೀರು ನನ್ನ ಕೊಡಕ್ ಎದಕ್ಕೂ ಆಗೋಲ್ದಂತ ಹೇಳಿ ಬಾವಿಗೆ ಹೋಗಿ ನೀರ್ ತಂದು ಅಡ್ಗೆ ಮಾಡೇನಿ.
ನೋಡ್ರದವ, ಮಂಡಲ ಪಂಚಾಯತಿ ಅವ್ರ ನಳಾದ್ರೇನು, ನಮ್ಮ ಗ್ರಾಮ ಪಂಚಾಯತಿ ಅವ್ರ ನಳಾದ್ರೇನು, ಅಷ್ಟೇ ಅಲ್ಲ ನಮ್ಮ ವಿನೂನು ನಳಾದ್ರೇನು, ಎಲ್ಲ ನಳದಾಗಿನ ನೀರು ಬರೋ ಹೊತ್ತಿನಾಗ ಜೋರಾಗಿನೇ ಬರ್ತಾವ. ಹೋಗೋ ಹೊತ್ತಿನಾಗ ತಟ್ಟ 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 ಹನಿ ಹನಿ ಬಿದ್ದು ಹೋಗ್ತಾವ. ಇದ್ರಾಗ ನಳದೇನ ತಪ್ಪಿಲ್ಲರಾದವ.
ನಳದ ತಪ್ಪಿಲ್ಲ ಅಂದ್ರ ನಂದೇನ್ ತಪ್ಪಿತ್ತಪ್ಪ? ಅಲ್ಲ, ನೀರ್ ಸಿಕ್ಕಿಲ್ಲ ಅಂತ ಹೇಳಿ ಅಡ್ಗೆ ಮಾಡೋದು ಸ್ವಲ್ಪ ತಡ ಆತು. ಅಷ್ಟಕ್ಕ ನನ್ನ ದರ ದರ ಅಂತ ಹೇಳ್ಕೊಂಡು ಹೋಗಿ ಮನ್ಸದ ಮೇಲೆ ಮನ್ಗಸಿ ಹೊಡೆಯಾಕ ಶುರು ಮಾಡ್ದ.
ಹಾ, ತಡವು ತಡವು ಕಚ್ ಕಡವು. ನೋಡ್ರದವ, ನೀ ಹಿಂಗ ಸಿಟ್ಟಿಗೆದ್ದು ಗಂಡ ಮನೆ ಬಿಟ್ಟು ಬರಬಾರ್ದ್ರ ಅದವ. ಗಂಡ ಅಂತಿ ಜಗಳ ಉಂಡ ಮಲಗುತ್ತನ.
ನೀ ಹೇಳೋದು ಖರೆ ಐತೆ ಅಪ್ಪ.
ಹಾಯವ್ವ.
ಗಂಡ ಹೆಂಡತಿ ಜಗಳ ಉಂಡು ಮಲ್ಕೋ ತನಕ ಅದು ಮೊದಲಿತ್ತು, ಆದ್ರೆ ಇವಾಗ ಹಿಂಗಿಲ್ಲ ಅಪ್ಪ.
ಹ್ಞೂ, ಮತ್ತೆ ಹ್ಯಾಂಗದ?
ಉಂಡಾದ್ಮೇಲೆ ಚಾಲು ಆಗ್ತದ.
ಹಿಂಗೈತ ಹಕ್ಕಿಕತ್ತಿ ತಿಳಿತರದವ. ನಿನ್ನ ಮಾತಿನ ಅರ್ಥ ನಿನ್ನ ಗಂಡನಿಗೆ ನಾನೇ ಕೇಳ್ತೀನಿ. ಯಾಕಲೇ ಒನ್ ಮೋರ್ ಹಿಂದ್ರ ಕಡೆ ಎತ್ತೇವ್ರಿ, ಇದು ಮಾತತ್ತೇವ್ರಿ.
ಯಪ್ಪ
ನಿನ್ನ ಗಂಡನಿಗೆ ಕೇಳ್ತೀನಿ, ಯಾಕಲೇ ಕೃಷ್ಣ ಮಾಡ್ಕೊಂಡು ಹೆಂಡತಿಗೆ ಸೀದಾ ಮಾಡ್ಕೋ ಅಂತೇನಿಲ್ಲ ಅಂತ ಸುಮ್ನೆ ಬಾಯಿ ಬೆದರಿಕೆ ಹಾಕ್ತೀನಿ. ಏನಂತ ನೋಡು, ನಾವು ಬರ್ಲಿ ನಿನ್ನ ಗಂಡ ಬಾಳಿ ತುಂಡ.
ನೋಡಪ್ಪ, ನೆಂಚದ್ರೊಳಗ್ ಬರಾಕತ್ತಾನ, ನೀ ಏನ್ ಅವನಿಗೆ ಅಂಜಬೇಡಪ್ಪ. ಸರಿಯಾಗಿ ಹೆದರಿಕೆ ಹಾಕು ಅಂದ್ರ ಹೊಡೆದ್ ಬಿಡ್ತಾನ. ಮಾನಗೇಡಿ ಬಂದ್ ನೋಡು.
ಲೇ ಕೃಷ್ಣ, ಮದುವೆಯಾಗಿ 3 ತಿಂಗಳಾಗಿಲ್ಲ ಮಗನ, ನನ್ನ ಮಗಳಿಗೆ ಸಿಕ್ಕ ಸಿಕ್ಕ ಹೊಡ್ಯಕಂತೈತಿ.
ನೋಡೋ ಮಾವ, ನಿನ್ನ ಮಗಳಿಗ ನಾನು ಸುಮ್ ಸುಮ್ ಹೊಡೆದಿಲ್ಲ.
ಕರೆ ಕರೆ ಹೊಡ್ದಿ?
ಮದುವೆ ಆದ ಕುಡ್ದ ಹೊಡಿತೀನಂತ ಹೇಳ್ದ.
ಹಾ ಹಾ
ಒಂದ್ಸಲ ಹೊಡೆದ. ಈ ಎರಡನೇ ಸಲ ಯಾಕೆ ಹೊಡೆದಂದ್ರ ಹೊಟ್ಟೆ ಹಸ್ದಿತ್ತು, ಅಡಿಗೆ ತಡ ಮಾಡಿದ್ರು, ಅದಕ್ಕ ಹೊಡೆದ. ಇನ್ನು ಮೂರನೇ ಸಲ ಯಾಕೆ ಹೊಡೆದ್ರ ಊಟ ಮಾಡ್ಬೇಕಾದ್ರ ಪಕ್ಕದ ಮನ್ಯಾಗ ಹೋಗ್ಕೊಂತಳಿಕ್ಕಿ ಅಲ್ಲಿದ ಕಾಲ್ ಹಿಡದ ಎಳ್ಕೊಂಡು ಬಂದು ಒಂದ್ಸಲ ಹೊಡೆದ. ಒಟ್ಟು ನಿಮ್ ಮಗಳು ಮದ್ವೆ ಆದ್ಮೇಲೆ 3 ಸಲ ಹೊಡೆದಿ ನೋಡು.
ಹಿಂಗೆಲ್ಲ ಇನ್ನೊಂದು ಸಲಿ ಹೊಡೆದಂದ್ರ ನಮ್ಮ ಹೆಗ್ಗೊಂಡೆ ಅಪ್ಪನ ಮುತ್ತಾಗಿ ಹೇಳಿ ನಿನ್ನ ನೌಕರಿನೇ ಡಿಸ್ಮಿಸ್ ಮಾಡಿಸ್ಬಿಡ್ತೀನಿ ಮಗನ.
ಏ ಮಾವ, ನನ್ನ ನೌಕರಿ ಹೋದ್ರ ನಾ ಅಂಜಂಗಿಲ್ಲ ಮಾವ. ಹ್ಯಾಂಗಿದ್ರು ನನಗ ಡ್ರೈವಿಂಗ್ ಮಾಡಕ್ ಬರ್ತದ. ಯಾವ್ದಾರ ಲಾರಿ ನೋಡಿ ಡ್ರೈವರ್ ಆಗಿ ಬಿಡ್ತೀನಿ.
ಯಪ್ಪ, ಇವ ಸುಳ್ಳು ಹೇಳ್ತಾನ ಮಾನಗೇಡಿ. ಇವನಿಗೆ ಮೋಟರ್ ನಡ್ಸಕ್ ಬರಂಗಿಲ್ಲ.
ಸುಳ್ಳೈತಪ್ಪ.
ಏ
ಅಲ್ಲ, ಗಾಡಿ ನಡ್ಸ್ಬೇಕಂತ ಹೇಳಿ ಸ್ಟೇರಿಂಗ್ ಮ್ಯಾಗ ಕುಂದಿರ್ತಾನ, ಸ್ಟೇರಿಂಗ್ ಹಿಡಿತಾನ, ಬರೀ ಹಾರ್ನ ಹೊಡಿತಾನ ಅಪ್ಪ.
ಹಾ ಹಾ
ಇವನಿಗೆ ನಡ್ಸಕ್ ಬರಂಗಿಲ್ಲ.
ಆ ಸುಳಿ ಮಗ ಹಾರ್ ಹೊಡೆದ ಭಾಳ ಎಕ್ಸ್ಪರ್ಟ್ ಅದ ನಮ್ಮ.
ಬಾಳ ಏ ರಾಧಾ, ಎಂತೆಂತ ಲೈಲ್ಯಾಂಡ್ ಗಾಡಿ ನಡೆಸದ ಡ್ರೈವರ್ ನಾನು.
ಹ್ಮ್,
ಈಗ್ಲೇ ಹೋಗಿ ಯಾವ್ದಾರ ಗಾಡಿ ನೋಡಿ ಹಚ್ಚಿ ನೋಡ್ರಿ, ಹೊಡಿದಿದ್ರ ನನ್ನ ಹೆಸರ ಕೃಷ್ಣ ಅಂತ ಕರಿಬೇಡ್ರಿ.
ಅದೆಲ್ಲ ಇರ್ಲಿ, ಈಗ ಇಕ್ಕಿಗೆ ಯಾಕೆ ಹೊಡೆದಿ ಹೇಳಲೇ?
ಸ್ವಲ್ಪ ಸೂಕ್ಷ್ಮವಾಗಿ ತಿಳ್ಕೋರೋ ಮಾವ, ನಿನ್ನ ಮಗಳಿಗೆ ಮೈಯಾಗ ಹುಷಾರಿರ್ಲಿಲ್ಲ.
ಏನ್ ಮಾಡಿದಳು?
ಈಕೀಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ.
ಡಾಕ್ಟರ್ ಏನು ಹೇಳಿದ್ದ?
ಡಾಕ್ಟರ್ ಏನ್ ಹೇಳನಂದ್ರ, ನೋಡಪ್ಪ ಕೃಷ್ಣ, ನಿನ್ನ ಹೆಂಡತಿ 3 ತಿಂಗಳು ಗರ್ಭಿಣಿ ಅದಳ.
ಏ ಭಾರಿ ಔಷಧ, ಭಾರಿ ಆಗ್ತದೆ.
ಏಪ್ಪ ಏಪ್ಪ, ನಾ ಬಸರಾಗಿನಿ, ನೀ ಯಾಕೆ ಇಲ್ಲಿ ಕುಣಿಯಾಕತ್ತಿ?
ಕೇಳು ಮುಂದಿಂದರಿ ಕೇಳು, ಕೇಳರಿ ಕೇಳು, ಮುಂದಿಂದು ಕೇಳು.
ನಂಗೊಂದು ಮೊಮ್ಮಗು ಸಿಗ್ತದಂತ.
ನೋಡು, ಗರ್ಭಿಣಿಯಾದ ಹೆಣ್ಣು ಮಕ್ಕಳು ಹೊಟ್ಟೆ ಆಗಿರೋ ಕೂಸು ಬಲಿಷ್ಠ ಆಗ್ಬೇಕಾದ್ರ ನಾ ಒಂದು ಟಾಣಿಕ್ ಕೊಡ್ತೀನಿ, ಮುಂಜಾನೆ 3 ಚಮಚ, ಸಂಜೆಕ್ 3 ಚಮಚ ಹಾಕಂತ ಹೇಳ್ದ.
ಹ ಹ ಹ
ಈಕಿ ಕುಡಿಬೇಕು ಹೌದಲ್ಲ?
ಕುಡಿಬೇಕು, ಇದ್ರಾಗ ಏನ್ ತಪ್ಪೈತಿ?
ಈಕಿ ಕುಡಿಲಿಲ್ಲ.
ಏನ್ ಮಾಡಿದಳು?
ಅದಕ್ಕ ನನಗ್ ಕಂಡಬಿಡಿ ಸಿಟ್ಟು ಬತ್ತು. ಈಕಿನ ಮನ್ಸದ ಮ್ಯಾಲ ಮನಗಸಿ ಈಕಿಗೆ ಚಮಚದಾಗ ಟಾಣಿಕ್ ತಗೊಂಡು ಈಕಿನ ಬಾಯಿ ದಾಂಡಿಗೆ ತೆರೆದು ಟಾಣಿಕ್ ಹಾಕಾಕ್ ಶುರು ಮಾಡಿದೆ.
ಹಾ ಹಾ ಹಾ
ನಾ ಹೆಂಗ ಹೆಂಗ ಟಾಣಿಕ್ ಹಾಕ್ತಿದೆ, ಈಕಿ ಬಚ್ಚಲಕ್ ಹೋಗಿ ಹ್ಯಾಕರ್ಸಿ ಉಗುಳು ಬರ್ತಿದ್ಲು. ಹಿಂಗಾದ್ರ ಹೊಟ್ಟೆ ಆಗಿರೋ ಕೂಸು ಬಲಿಷ್ಠ ಹೆಂಗಾಗ್ತದ ಹೇಳು ಮಾವ.
ಯಾಕ್ರದವ ಅವ ಟಾನಿಕ್ ಹಾಕಿದಾಗೆಲ್ಲ ನೀ ಬಚ್ಚಲ್ಕ್ ಹೋಗಿ ಉಳಿಯಾಕ. ಡಾಕ್ಟರ್ ಹೇಳಿದ ಟಾನಿಕ ಸ್ಟ್ರಾಂಗ್ ಇರ್ತದ್ರ ಅದವ ಸ್ಟ್ರಾಂಗ್.
ಏಪ್ಪ, ನೀ ಅವನ್ ಮಾತ್ ಕೇಳ್ಬೇಡ ಯಪ್ಪ.
ಹಾ ಅಮ್ಮ ನಿಂದೆ ಕೇಳ್ತೀನಿ ಹೇಳು.
ಅದು ಸ್ಟ್ರಾಂಗ್ ಇದ್ದಿದ್ದಿಲ್ಲ, ಬಾಳ್ ಕೈ ಇತ್ತು.
ಹಾ
ಅಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ರ ಕುಡಿತಿದ್ನ.
ಹಾ
ಇವ ನನಗ್ ದರ ದರ ಹೇಳ್ಕೊಂಡು ಹೋಗಿ ಮಂಚದ ಮೇಲೆ ಹಾಕಿ ಹಂಗಾತ ಘಟ ಘಟ ಅಂತ ಶುರುವಾಗತ್ತಿದ್ದ.
ಆ ಮಗನ ಬಲಿ ಸ್ಟ್ರಾಂಗ್ ಆಗ್ಯಾದ.
ಒಮ್ಮೆ ತುಂಬಿ ಹೊರಗ್ ಚಲಾಗತ್ತಿತ್ತು.
ಹಾ
ಅದಕ್ಕ ಬಚ್ಚಕ್ ಹೋಗಿ ತೊಳ್ಕೊಂಡ್ ಬಂದ. ಇದ್ರಾಗ ನಂದೇನ್ ತಪ್ಪೈತೆ?
ಬಚ್ಚಲಕ್ಕೆ ಯಾಕೆ ಹೋಗ್ಬೇಕು, ಅಲ್ಲೇ ಶೀರಿ ಫಡಕಿರಿ ಒರೆಸ್ಕೋಬೇಕಲ್ಲ.
ಏ ಸುಳೆ ಮಗನ, ಸೀರಿ ಕಲೆ ಆಗತ್ತಂತ ಬಿಟ್ಟಾಳ, ಅದಕ್ಕ ನೀ ಹೊಡೆದಿದ್ಯಾ?
ಹಾ,
ಹಿಂಗೆಲ್ಲ ಇನ್ನು ಮುಂದೆ ಜಗಳ ಆಡಕ್ ಹೋಗ್ಬೇಡ್ರಿ, ಸರಿಯಾಗಿ ದುಡ್ರಿ, ದೇವ್ರ ಫಲ ಕೊಡ್ತಾನ. ಈಗ ಈಕಿ ಕರ್ಕೊಂಡು ಮನೆಗ್ ಹೋಗು, ಹೋಗ್ ಮನೆಗ್ ಹೋಗು, ನಡೆ.
ನೀವೇ ನನ್ನ ಗಂಡರಿ, ನಾನೇ ನಿಮ್ಮ ಹೆಂಡತಿರಿ, ಜೀವ ಇರುವರೆಗೂ ಜೊತೆಯಾಗಿರಿ. I love you ರೀ, I love you ರೀ, ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ. I love you ರೀ, I love you ರೀ, ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ.
ಮೊಣಕ ಬಾಳ ಐತಿ ಎಳಕ, ಕರಿತಾಳ ಬಾ ಅಂತ ಹೊಲಕ. ಮೊಣಕ ಬಾಳ ಐತಿ ಎಳಕ, ಕರಿತಾಳ ಬಾ ಅಂತ ಹೊಲಕ. ಬುಟ್ಟಿ ಕಟ್ಟ ಇಲ್ಲ ಒಳಗ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲರ ಒಮ್ಮೆ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲರ ನನಗ.
ಯವ್ವ ಯವ್ವ ನಾ ಹೆಂಗ ಮಾಡಲೇ, ನಿನ್ನ ಗಂಡ ಕೂಡ ಹೆಂಗ ಮಾಡಲೇ? ಯವ್ವ ಯವ್ವ ನಾ ಹೆಂಗ ಮಾಡಲೇ, ನಿನ್ನ ಗಂಡ ಕೂಡ ಹೆಂಗ ಬಾಳಲೇ?
ಎಲ್ಲ ಸರಿಸೋನು ಈ ಭಂಡ ನನ್ನ ಗಂಡ, ನಾರಿಯರ ಜೋಕುಮಾರ, ನನ್ನ ಕಣ್ಕೋಟ ಬೆನ್ನಾಗಿ ಹರ ಹರ. ಯವ್ವ ಯವ್ವ ನಾ ಹೆಂಗ ಬಾಳಲೆ, ಇಂಥ ಗಂಡ ಕೂಡ ಹೆಂಗ ಮಾಡಲೆ? ಯವ್ವ ಯವ್ವ ನಾ ಹೆಂಗ ಬಾಳಲೆ, ಇಂಥ ಗಂಡ ಕೂಡ ಹೆಂಗ ಬಾಳಲೆ?
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಹುಡುಗಿ ನಿಂಗ ರಾತ್ರಿ ನಿಂಗ ಬೆಲ್ಲ ಕೊಡ್ತೀನಿ ಬಾ.
ಕೃಷ್ಣ, ಕೃಷ್ಣ,
ಓ
ಈಗ ನಾ ನಿನ್ ಜೊತೆಗೆ ಬರ್ಬೇಕಾದ್ರ ನೀ ನನಗೊಂದು ಹೊಸ ಸೀರೆ ಕೊಡಿಸ್ತೀನಿ ಅಂದ್ರೆ ನಿನ್ ಜೊತೆಗೆ ಬರ್ತೀನಿ, ಇಲ್ಲ ಅಂದ್ರೆ ಬರಂಗಿಲ್ಲ.
ಹಂಗಂದ್ರ ಇಲ್ಲೇ ಇರು, ಜಾತ್ರೆಯಾಗ ಮನಗಂಡ ಹೊಸ ಮಾಡಲ್ ಬಂದಾವ ಕರ್ಕೊಂಡು ಹೋಗ್ತೀನಿ.
ಯಾಕ? ಏ, ಅಂದ್ರೆ ನಾ ಹಂಗ ಸುಮ್ಮನೆ ಹೇಳಿನಿ, ನೀ ಹಂಗ ತಮಾಷೆ ಮಾಡಕ್ ಕರಕತ್ತಿದ್ದೇನೋ?
ಮತ್ತ ಜಾತ್ರೆಯಾಗ ಮನಗಂಡ ಮನಗಂಡ ಬಂದಿರ್ತಾನೆ, ಇಲ್ಲೇ ಇರು.
ಇಲ್ಲ, ನಾ ನಿನ್ ಜೊತೆಗೆ ಬರ್ತೀನಿ.
ಇಲ್ಲ ಬಿಟ್ಟು ಬಿಡು ಈಗ ನನ್ನ ಕೈ, ಏ ಬಿಟ್ಟು ಬಿಡು ನನ್ನ ಕೈ.
ಇಲ್ಲ, ಬರ್ತೀನಿ.
ಇಲ್ಲ ನಿನ್ ಜೊತೆ ಬಾಳ್ವೆನೇ ಬೇಕಾಗಿಲ್ಲ.
ನಾ ಬರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಬರ್ಬೇಕಾದ್ರ
ಏನ್ ಮಾಡ್ಬೇಕು?
ಒಂದ್ ಯಾನ್ರಿ ಹೌಸ್ ಮಾಡ್ಬೇಕಾಗ್ತದ ಸ್ವಲ್ಪ.
ಕಾವು ಮಾಡ್ಲ? ಶುರು ಮಾಡಂಗ.
ಕೊಡಬಾರ ನಮಗ ನೀವೊಂದು ದಿವಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಚೆಲುವಿನ ಚಿತ್ತಾರ ಹೋಗೋಣ ಹಲರ.